ರಥಸಪ್ತಮಿಯ ದಿನ ಸೂರ್ಯದೇವನಿಗೆ ಅತ್ಯಂತ ಪ್ರಿಯವಾಗಿರುವಂಥ ಗೋಧಿ ಹಾಗೆ ಎಕ್ಕದ ಎಲೆಗಳನ್ನು ಬಳಸಿ ಏಳು ಬತ್ತಿಗಳನ್ನು ಹಾಕಿ ಹಚ್ಚುವಂಥ ಈ ದೀಪವನ್ನು ಹಚ್ಚೋದ್ರಿಂದ ಆಯಸ್ಸು, ಆರೋಗ್ಯ ಹಾಗೆ ನಿಮಗೆ ಉದ್ಯೋಗದಲ್ಲಿ ಏನಾದರೂ ತೊಂದರೆ ಇದ್ದರೆ ಅಥವಾ ಒಳ್ಳೆಯ ಕೆಲಸ ಯಾವುದಾದ್ರೂ ಸಿಗಬೇಕು ಅಂದರೆ ಅದೆಲ್ಲವೂ ಕೂಡ ನಿವಾರಣೆ ಆಗುತ್ತೆ. ಹಾಗಾದರೆ ಈ ದೀಪವನ್ನು ಯಾವ ರೀತಿ ಹಚ್ಚಬೇಕು, ಹೇಗೆ ಹಚ್ಚಬೇಕು, ಯಾವ ಯಾವ ನಿಯಮಗಳನ್ನು ಪಾಲನೆ ಮಾಡಬೇಕು, ಹಾಗೆ ಈ ದೀಪ ಹಚ್ಚೋದ್ರಿಂದ ಏನೇನು ಪ್ರಯೋಜನ ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಇನ್ನಾಗ್ತಡ ಬನ್ನಿ ವಿಡಿಯೋನ ಶುರು ಮಾಡೋಣ. ನಮಸ್ಕಾರ ಸ್ನೇಹಿತರೆ, ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ಗೋಧಿ ಹಾಗೆ ಎಕ್ಕದ ಎಲೆಗಳನ್ನು ಬಳಸಿ ಸೂರ್ಯದೇವನಿಗೆ ಹಚ್ಚುವಂಥ ಈ ದೀಪವನ್ನು ವಿಶೇಷವಾಗಿ ರಥಸಪ್ತಮಿಯ ದಿನ ಹಚ್ಚಬೇಕಾಗತ್ತೆ. ರಥಸಪ್ತಮಿಯನ್ನು ಬಿಟ್ಟು ಬೇರೆ ಯಾವ ದಿನ ಈ ದೀಪವನ್ನು ಹಚ್ಬೋದು ಅಂತ ಕೇಳೋದಾದರೆ ಏಳು ಭಾನುವಾರಗಳು ಈ ದೀಪವನ್ನು ಹಚ್ಚೋದ್ರಿಂದನೂ ಕೂಡ ವಿಶೇಷ ಫಲಗಳನ್ನು ನೀವು ಪಡಿಬೋದು. ಯಾವುದೇ ಆದರೂ ನಿಮಗೆ ಆರೋಗ್ಯ ಸಮಸ್ಯೆಗಳಿದ್ರೆ, ಅದು ಚರ್ಮ ವ್ಯಾಧಿ ಇರ್ಬೋದು ಅಥವಾ ಬೇರೆ ಯಾವುದೇ ಆರೋಗ್ಯ ಸಮಸ್ಯೆಗಳಿದ್ದರೂ ಕೂಡ ಅದೆಲ್ಲ ನಿವಾರಣೆ ಆಗತ್ತೆ. ಅಷ್ಟೇ ಅಲ್ಲದೆ ನಿಮ್ಮ ಉದ್ಯೋಗದಲ್ಲಿ ತೊಂದರೆ ಇದ್ದರೆ, ಒಳ್ಳೆ ಕೆಲಸ ಸಿಗ್ತಾ ಇಲ್ಲ, ಪ್ರಮೋಷನ್ ಸಿಗ್ತಾ ಇಲ್ಲ, ಹಾಗೆ ನೀವೇನಾದರೂ ಸರ್ಕಾರಿ ಕೆಲಸಕ್ಕೆ ಪ್ರಯತ್ನ ಪಡ್ತಾ ಇದ್ದರೆ ಈ ದೀಪವನ್ನು ಏಳು ಭಾನುವಾರಗಳು ಹಚ್ಚೋದ್ರಿಂದ ಆ ಎಲ್ಲ ಸಮಸ್ಯೆಗಳು ಕೂಡ ನಿವಾರಣೆ ಆಗತ್ತೆ. ಇನ್ನು ಈ ದೀಪವನ್ನು ನಿಮ್ಮ ದೇವರ ಮನೆಯಲ್ಲೂ ಹಚ್ಬೋದು. ಹಾಗೆ ಸೂರ್ಯ ಕಾಣಿಸುವಂಥ ಕಡೆ ಅಂದರೆ ಟೆರೆಸ್ ಮೇಲಾಗಿರ್ಬೋದು ಅಥವಾ ನಿಮ್ಮ ಮನೆ ಮುಂದೆ ತುಳಸಿ ಗಿಡದ ಮುಂದೆನೂ ಕೂಡ ಈ ದೀಪವನ್ನು ಹಚ್ಬೋದು. ಇನ್ನು ಯಾವ ಜಾಗದಲ್ಲಿ ನೀವು ದೀಪವನ್ನು ಹಚ್ಚಬೇಕು ಅಂತ ಅಂದ್ಕೊಂಡಿರ್ತೀರೋ ಆ ಜಾಗದಲ್ಲಿ ಒಂದು ಪೀಠವನ್ನು ಇಟ್ಟು ಪೀಠದ ಮೇಲೆ ಸ್ವಲ್ಪ ಅರಿಶಿಣವನ್ನಾಗಲಿ ಅಥವಾ ಗೋಮಯವನ್ನಾಗಲಿ ಹಚ್ಕೋಬೇಕು. ಅನಂತರ ಅದರ ಮೇಲೆ ಅಕ್ಕಿ ಹಿಟ್ಟಿನಿಂದ ಸೂರ್ಯನ ಆಕೃತಿಯನ್ನು ಬರಿಬೇಕಾಗತ್ತೆ. ಅಕ್ಕಿ ಹಿಟ್ಟು ಸ್ವಲ್ಪ ನುಣುಪಾಗಿರೋದ್ರಿಂದ ನಾವು ಅಷ್ಟು ಈಸಿಯಾಗಿ ರಂಗೋಲಿ ಹಾಕೋದಕ್ಕೆ ಬರೋದಿಲ್ಲ. ಆದರೂ ಕೂಡ ರಂಗೋಲಿ ಹಿಟ್ಟಿನಲ್ಲಿ ಹಾಕುವಂಥ ರಂಗೋಲಿನೇ ಅತ್ಯಂತ ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗಾಗಿ ದೇವರ ಪೂಜೆಯಲ್ಲಿ ನೀವು ರಂಗೋಲಿ ಹಾಕ್ತಾಯಿದ್ರೆ ಆದಷ್ಟು ಅಕ್ಕಿ ಹಿಟ್ಟನ್ನೇ ಬಳಸಿ. ಸೂರ್ಯದೇವನಿಗೆ ಕಣ್ಣು, ಮೂಗು, ನಾಮ ಹಾಗೆ ಮೀಸೆಯನ್ನು ಬರೆದು ಸೂರ್ಯನ ಕಿರಣವನ್ನು ಪ್ರತಿನಿಧಿಸುವಂಥ ಈ ರೀತಿ ಲೈನ್ಗಳನ್ನು ಹಾಕಿ. ಈ ರೀತಿ ರಂಗೋಲಿ ಹಾಕೋದಕ್ಕೆ ಬರಲಿಲ್ಲ ಅಂತಂದರೆ ನಿಮಗೆ ಯಾವುದು ರಂಗೋಲಿ ಬರುತ್ತೋ ದೇವರ ರಂಗೋಲಿಗಳು, ಆ ರಂಗೋಲಿಯನ್ನು ನೀವು ಹಾಕ್ಬೋದು. ಪದ್ಮ ಅಥವಾ ಅಷ್ಟದಳ ಕಮಲ ಆಗಿರ್ಬೋದು, ಸ್ಟಾರು, ಸ್ವಸ್ತಿಕ್ಕು, ಓಮು, ಶ್ರೀ, ಈ ರೀತಿ ನಿಮಗೆ ದೇವರ ರಂಗೋಲಿ ಯಾವ್ದು ಬರುತ್ತೋ ಅದನ್ನೇ ಹಾಕ್ಕೊಳ್ಳಿ. ರಂಗೋಲಿ ಹಾಕಿದ ನಂತರ ರಂಗೋಲಿಗೆ ಅರ್ಶಿನ, ಕುಂಕುಮ, ಅಕ್ಷತೆಯನ್ನು ಅರ್ಪಿಸಿ ಪೀಠದ ಪೂಜೆಯನ್ನು ಮಾಡ್ಕೊಳ್ಳಿ. ಸೂರ್ಯನ ಪ್ರತೀಕವಾಗಿ ಈ ರೀತಿ ರಂಗೋಲಿಯನ್ನು ನಾವು ಹಾಕ್ಕೊಂಡಿದ್ದೀವಿ. ನಿಮ್ಮ ಮನೆಯಲ್ಲಿ ಸೂರ್ಯನ ಮುಖವಾಡ ಅಥವಾ ಮುಖಕಮಲ ಇರುತ್ತಲ್ಲ, ಅದನ್ನು ಕೂಡ ನೀವು ಇಟ್ಕೊಂಡು ಪೂಜೆಯನ್ನು ಮಾಡ್ಬೋದು. ಇನ್ನು ಇವಾಗ ಈ ದೀಪವನ್ನು ಹಚ್ಚೋದಕ್ಕೆ ಆದಷ್ಟು ಅಗಲವಾಗಿ ಹಾಗೆ ಜಾಸ್ತಿ ಎಣ್ಣೆ ಇಡಿಸೋವಂಥ ಒಂದು ದೀಪವನ್ನು ತಗೊಳ್ಳಿ. ಆ ದೀಪವನ್ನು ಮೊದಲು ನೀಟಾಗಿ ತೊಳ್ಕೊಂಡು ಅದಕ್ಕೂ ಕೂಡ ಪೂರ್ತಿಯಾಗಿ ಅರ್ಶಿಣವನ್ನು ಹಚ್ಚಿ, ಅರ್ಶಿಣ ಹಚ್ಚಿದ ನಂತರ ಅರ್ಶಿಣ ಕುಂಕುಮದಿಂದ ಆ ದೀಪವನ್ನು ಅಲಂಕಾರ ಮಾಡಿ.
ದೀಪದ ಅಲಂಕಾರ ಆದ ನಂತರ ಒಂದು ಐದು ಹತ್ತು ನಿಮಿಷ ಅದನ್ನು ಸ್ವಲ್ಪ ಹೊತ್ತು ಒಣಗೋದಕ್ಕೆ ಅಂತ ಬಿಡಿ. ಅಷ್ಟರಲ್ಲಿ ದೀಪವನ್ನು ಹಚ್ಚೋದಕ್ಕೆ ಎಕ್ಕದ ಎಲೆಗಳನ್ನು ತಯಾರು ಮಾಡ್ಕೊಳ್ಳೋಣ. ಇನ್ನು ದೀಪವನ್ನು ಯಾವುದ್ರ ಮೇಲೆ ಹಚ್ಚಬೇಕು ಅಂತಂದರೆ ತಟ್ಟೆ ಮೇಲೆ ಹಚ್ಚಬೇಕಾಗತ್ತೆ. ಯಾವುದಾದ್ರೂ ತಟ್ಟೆ ಆದರೂ ಪರವಾಗಿಲ್ಲ, ಹಿತ್ತಾಳೆ, ತಾಮ್ರ ಅಥವಾ ಅಡಿಕೆ ಎಲೆ ಸಿಗುತ್ತಲ್ಲ, ಅದರ ಮೇಲೆ ಕೂಡ ನೀವು ದೀಪವನ್ನು ಹಚ್ಬೋದು. ಇನ್ನು ಈ ದೀಪವನ್ನು ಹಚ್ಚೋದಕ್ಕೆ ನಿಮಗೆ ಏಳು ಎಕ್ಕದ ಎಲೆಗಳು ಬೇಕಾಗತ್ತೆ. ಎಕ್ಕದ ಎಲೆಗಳು ಎಲ್ಲೂ ಹರಿದೇ ಇರೋವಂಥದ್ದನ್ನು ನೋಡಿ ಆಯ್ಕೆ ಮಾಡ್ಕೊಳ್ಳಿ. ಈ ಏಳು ಎಕ್ಕದ ಎಲೆಗಳನ್ನು ಮೊದಲು ನೀಟಾಗಿ ತೊಳ್ಕೊಂಡು ಒಂದು ಬಟ್ಟೆಯಲ್ಲಿ ಆ ನೀರನ್ನೆಲ್ಲ ಒರೆಸ್ಕೊಳ್ಳಿ. ಈಗ ಈ ಏಳು ಎಕ್ಕದ ಎಲೆಗಳಿಗೂ ಕೂಡ ಅರ್ಶಿನ ಕುಂಕುಮವನ್ನು ಹಚ್ಚಿ ಅಲಂಕಾರ ಮಾಡಿ. ಎಕ್ಕದ ಗಿಡ ಏನಿದೆ ಇದು ಒಂದು ದೈವ ವೃಕ್ಷ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ದೈವ ವೃಕ್ಷಗಳಿಗೆ ವಿಶೇಷ ಸ್ಥಾನಮಾನವನ್ನು ಕೊಟ್ಟಿದ್ದಾರೆ. ಯಾಕಂದರೆ ಆ ದೈವ ವೃಕ್ಷಗಳು ಕೇವಲ ನಮಗೆ ಒಳ್ಳೆಯ ಶುದ್ಧ ಗಾಳಿಯನ್ನು ಕೊಡೋದು ಮಾತ್ರನೇ ಅಲ್ಲದೆ ನಮ್ಮ ಆರೋಗ್ಯಕ್ಕೂ ಕೂಡ ಅತ್ಯಂತ ಉಪಕಾರಿಯಾಗಿರುತ್ತೆ. ಆಯುರ್ವೇದದಲ್ಲಿ ಈ ಎಲ್ಲ ದೈವ ವೃಕ್ಷಗಳಲ್ಲಿ ಸಿಗುವಂಥ ಪತ್ರೆ ಆಗಿರ್ಬೋದು, ಬೇರಾಗಿರ್ಬೋದು, ಕಾಂಡ ಆಗಿರ್ಬೋದು, ಅದನ್ನೆಲ್ಲ ಬಳಸ್ತಾರೆ. ಹಾಗಾಗಿನೇ ಈ ದೈವ ವೃಕ್ಷಗಳಿಗೆ ವಿಶೇಷ ಸ್ಥಾನಮಾನವನ್ನು ಕೊಟ್ಟಿರುವಂಥದ್ದು. ಇವಾಗ ಈ ಏಳು ಎಕ್ಕದ ಎಲೆಗಳನ್ನು ತಟ್ಟೆಯ ಮೇಲೆ ಸುತ್ತಲೂ ಕೂಡ ಇಟ್ಕೋಬೇಕಾಗತ್ತೆ. ಅದರ ಮೇಲೆ ಮೂರು ಬೊಗಸೆಯಷ್ಟು ಗೋಧಿಯನ್ನು ಹಾಕಬೇಕು. ಗೋಧಿ ಸೂರ್ಯದೇವನಿಗೆ ಅತ್ಯಂತ ಪ್ರಿಯವಾಗಿರುವಂತಹ ಧಾನ್ಯ. ಹಾಗಾಗಿ ಈ ಗೋಧಿಯನ್ನು ಹಾಕಿ ನೀವು ದೀಪವನ್ನು ಹಚ್ಚಬೇಕಾಗತ್ತೆ. ನೀವು ನೋಡಿರ್ಬೋದು, ಸೂರ್ಯಗ್ರಹಣ ಏನಾದರೂ ಇದ್ದಾಗ, ಅದರಲ್ಲೂ ಕೆಲವೊಂದು ರಾಶಿಗಳಲ್ಲಿ ಸೂರ್ಯಗ್ರಹಣ ಸಂಭವಿಸಿದಾಗ ನಾವು ಗೋಧಿಯನ್ನು ಬೇರೆಯವ್ರಿಗೆ ದಾನ ಮಾಡ್ತೀವಿ. ಅದೇ ರೀತಿ ಈ ಗೋಧಿಯನ್ನು ಹಾಕಿ ಈ ದಿನ ದೀಪ ಏನೋ ಹಚ್ಚುತ್ತಾ ಇದ್ದೀವಿ. ದೀಪ ಹಚ್ಚಿದ ನಂತರ ಈ ಗೋಧಿಯನ್ನು ನೀವು ಯಾರಾದರೂ ಪುರೋಹಿತರಿಗೆ ಅಥವಾ ಬ್ರಾಹ್ಮಣರಿಗೆ ದಾನವನ್ನು ಮಾಡಬೇಕಾಗತ್ತೆ. ಗೋಧಿಯ ಮೇಲೆ ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಅರ್ಪಿಸಿ ಅನಂತರ ನಾವು ತಯಾರು ಮಾಡ್ಕೊಂಡಿದ್ದಂಥ ದೀಪವನ್ನು ಆ ಗೋಧಿಯ ಮೇಲೆ ಇಟ್ಕೋಬೇಕು. ಅನಂತರ ಆ ದೀಪಕ್ಕೆ ಪೂರ್ತಿಯಾಗಿ ಎಣ್ಣೆಯನ್ನು ಹಾಕಬೇಕಾಗತ್ತೆ. ಯಾವ ಎಣ್ಣೆಯನ್ನು ಹಾಕಬೇಕು ಅಂದರೆ ಎಳ್ಳೆಣ್ಣೆಯನ್ನು ಹಾಕಬೇಕಾಗತ್ತೆ. ಸೂರ್ಯನ ಪುತ್ರನಾಗಿರುವಂಥ ಶನಿದೇವನ ಪ್ರತೀಕವಾಗಿ ನಾವು ಎಳ್ಳೆಣ್ಣೆಯನ್ನು ಹಾಕ್ತಾ ಇದ್ದೀವಿ. ಎಣ್ಣೆಯನ್ನು ಹಾಕಿದ ನಂತರ ಎರಡೆರಡು ಬತ್ತಿಗಳನ್ನು ಸೇರಿಸಿ ಒಂದು ಬತ್ತಿಯನ್ನು ಮಾಡಿ ಏಳು ಬತ್ತಿಗಳನ್ನು ನಾವು ಈ ದೀಪಕ್ಕೆ ಹಾಕಬೇಕಾಗತ್ತೆ. ಏಳು ಬತ್ತಿಗಳು ಏನನ್ನು ಪ್ರತಿನಿಧಿಸುತ್ತೆ ಅಂದರೆ ಏಳು ದಿನಗಳನ್ನು ಪ್ರತಿನಿಧಿಸುತ್ತೆ. ಜೊತೆಗೆ ಸೂರ್ಯದೇವನ ರಥದ ಕುದುರೆಗಳನ್ನು ಪ್ರತಿನಿಧಿಸುತ್ತೆ. ಎರಡು ಬತ್ತಿಗಳನ್ನು ಸೇರಿಸಿ ಒಂದು ಬತ್ತಿಯನ್ನಾಗಿ ಮಾಡಿ ಏಳು ಬತ್ತಿಗಳನ್ನು ನೀವು ಹಾಕೋಬೇಕು. ಇನ್ನು ಈ ದೀಪವನ್ನು ಹಚ್ಚೋದಕ್ಕೆ ಯಾವ ಸಮಯ ಸೂಕ್ತ ಅಂತ ನೀವು ಕೇಳೋದಾದರೆ, ರಥಸಪ್ತಮಿಯ ದಿವಸ ನೀವು ಈ ದೀಪವನ್ನು ಹಚ್ಚುತ್ತಾ ಇದ್ದರೆ ರಥಸಪ್ತಮಿಯ ತಿಥಿ ಮುಗಿಯೋದ್ರೊಳಗಡೆ ಸೂರ್ಯ ಆಕಾಶದಲ್ಲಿ ಇರೋವಾಗೇ ಈ ದೀಪವನ್ನು ಹಚ್ಚಬೇಕು. ಇನ್ನು ಭಾನುವಾರದ ದಿವಸ ಈ ದೀಪವನ್ನು ಹಚ್ಚೋದಾದರೆ ಸೂರ್ಯ ಉದಯ ಆದಾಗಿಂದ ಸೂರ್ಯಾಸ್ತ ಆಗೋದ್ರ ಒಳಗಡೆ ಯಾವ ಸಮಯದಲ್ಲಿ ಬೇಕಿದ್ರೂ ನೀವು ದೀಪವನ್ನು ಹಚ್ಬೋದು. ಮೊದಲೇ ಹೇಳ್ದಾಗೆ ದೇವ್ರ ಮನೆಯಲ್ಲಾಗಲಿ ದೀಪವನ್ನು ಹಚ್ಬೋದು, ಅಥವಾ ತುಳಸಿ ಗಿಡದ ಮುಂದೆ ನಿಮ್ಮ ಬಾಲ್ಕನಿಯಲ್ಲೂ ಕೂಡ ನೀವು ದೀಪವನ್ನು ಹಚ್ಬೋದು, ಅಥವಾ ಟೆರೆಸ್ ಮೇಲೆ ಸೂರ್ಯ ಕಾಣಿಸ್ತಾ ಇರೋ ರೀತಿಯಲ್ಲಿ ಸೂರ್ಯನ ಮುಂದೆನೇ ನೀವು ಈ ದೀಪವನ್ನು ಹಚ್ಚಬೇಕು ಅಂದರೆ ಟೆರೆಸ್ ಮೇಲೆ ನೀವು ಈ ದೀಪವನ್ನು ಹಚ್ಬೋದಾಗಿರುತ್ತೆ. ದೀಪಗಳಿಗೆ ಏಳು ಬತ್ತಿಯನ್ನು ಹಾಕೊಂಡಿದ ನಂತರ ಹೂಗಳನ್ನು ಇಟ್ಟು ಅಲಂಕಾರವನ್ನು ಮಾಡಬೇಕು. ಸೂರ್ಯದೇವನಿಗೆ ಪ್ರಿಯವಾಗಿರುವಂಥ ಕೆಂಪು ಹೂಗಳನ್ನು ಇಟ್ಟು ಅಲಂಕಾರ ಮಾಡಿದ್ರೆ ಒಳ್ಳೆಯದು. ಇನ್ನು ಸೂರ್ಯದೇವನಿಗೆ ಅತ್ಯಂತ ಪ್ರಿಯವಾಗಿರುವಂಥ ಎಕ್ಕದ ಹೂವನ್ನು ಕೂಡ ನೀವು ಈ ದೀಪಕ್ಕೆ ಇಡ್ಬೋದು. ಇನ್ನು ರಥಸಪ್ತಮಿಯ ದಿನ ವಿಶೇಷವಾಗಿ ಚಿಕ್ಕಡಿಕಾಯಿ ಅಂದರೆ ಚಪ್ರದವರೆಕಾಯಲ್ಲಿ ಸೂರ್ಯನ ರಥವನ್ನು ತಯಾರು ಮಾಡಿ ಆ ಸೂರ್ಯನ ರಥವನ್ನು ಕೂಡ ಇಟ್ಟು ಪೂಜೆಯನ್ನು ಮಾಡ್ತಾರೆ. ಆ ರೀತಿ ನಿಮ್ಮ ಪದ್ಧತಿಯಲ್ಲಿ ಇದ್ದರೆ ಖಂಡಿತವಾಗ್ಲೂ ನೀವು ಚಿಕ್ಕಡಿಕಾಯಲ್ಲಿ ರಥವನ್ನು ತಯಾರು ಮಾಡಿ ಅದಕ್ಕೂ ಕೂಡ ಪೂಜೆಯನ್ನು ಸಲ್ಲಿಸ್ಬೋದು. ನೋಡಿ, ನಾನಿಲ್ಲಿ ಎಕ್ಕದ ಹೂಗಳನ್ನು ಕೂಡ ಈ ದೀಪಕ್ಕೆ ಅಲಂಕಾರ ಮಾಡೋದಕ್ಕೆ ಬಳಸ್ತಾ ಇದ್ದೀನಿ. ಇವಾಗ ದೀಪವನ್ನು ಹಚ್ಕೊಳ್ಳೋಣ. ದೀಪವನ್ನು ಹಚ್ಚೋದಕ್ಕೆ ಏಕಾರ್ತಿಯನ್ನು ಬಳಸಬೇಕು. ಬೆಂಕಿ ಕಡ್ಡಿಯಿಂದ ಡೈರೆಕ್ಟಾಗಿ ನಾವು ದೀಪವನ್ನು ಹಚ್ಚಬಾರ್ದು. ಏಕಾರ್ತಿಯ ಬದಲಾಗಿ ನೀವು ಅಗರಬತ್ತಿಯಿಂದನೂ ಕೂಡ ಈ ದೀಪವನ್ನು ಹಚ್ಕೋಬೋದು. ದೀಪವನ್ನು ಹಚ್ಚುವಾಗ ಸೂರ್ಯನನ್ನು ಪ್ರಾರ್ಥನೆ ಮಾಡ್ಕೊಳ್ತಾ ನಿಮ್ಗೆ ಏನೇ ಸಮಸ್ಯೆ ಇದ್ರೂ ಅದೆಲ್ಲ ನಿವಾರಣೆ ಆಗಲಿ ಅಂತ ಕೇಳ್ಕೊಳ್ತಾ ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಾಂ ಶತ್ರುಬುದ್ಧಿ ವಿನಾಶಾಯ ದೀಪಂ ಜ್ಯೋತಿ ನಮೋಸ್ತುತೆ ಅಂತ ಹೇಳ್ಕೊಂಡು ದೀಪವನ್ನು ಹಚ್ಚಿ. ಇನ್ನು ಈ ದೀಪವನ್ನು ಹಚ್ಚುವಾಗ ಸೂರ್ಯದೇವನಿಗೆ ಅತ್ಯಂತ ಪ್ರಿಯವಾಗಿರುವಂಥ ಆದಿತ್ಯ ಹೃದಯಂನ ನೀವು ಹೇಳ್ಕೊಂಡ್ರೆ ದೀಪದ ಮುಂದೆ ಕೂತ್ಕೊಂಡು ತುಂಬಾ ಒಳ್ಳೆಯದು. ಕೈಯಲ್ಲಿ ಅಕ್ಷತೆ ಮತ್ತು ಹೂವನ್ನು ಇಟ್ಕೊಂಡು ನಿಮಗೆ ಯಾವುದೇ ಆರೋಗ್ಯ ಸಮಸ್ಯೆಗಳಿದ್ದರೆ ಅಥವಾ ಚರ್ಮ ವ್ಯಾಧಿಗಳಿದ್ದರೆ ಅದೆಲ್ಲ ನಿವಾರಣೆ ಆಗಲಿ, ಹಾಗೆ ಉದ್ಯೋಗದಲ್ಲಿ ಒಂದು ಉನ್ನತ ಸ್ಥಾನ ಹೇರೋ ಹಾಗೆ ಅಥವಾ ಒಳ್ಳೆಯ ಕೆಲಸ ಸಿಗೋ ಹಾಗೆ ಸೂರ್ಯದೇವನನ್ನು ಪ್ರಾರ್ಥನೆ ಮಾಡಿಕೊಂಡು ಅಕ್ಷತೆ ಮತ್ತು ಹೂವನ್ನು ಈ ದೀಪಕ್ಕೆ ಅರ್ಪಿಸಿ ಅನಂತರ ದೀಪದ ಪೂಜೆಯನ್ನು ಆರಂಭ ಮಾಡಬೇಕಾಗತ್ತೆ. ಆ ಕೈಯಲ್ಲಿ ಅಕ್ಷತೆ ಮತ್ತು ಹೂವನ್ನು ಇಟ್ಕೊಂಡು ನಿಮ್ಮ ಕಷ್ಟಗಳನ್ನು ಏನು ಹೇಳ್ಕೊಳ್ತೀರಲ್ವ ಅದನ್ನೇ ಸಂಕಲ್ಪ ಅಂತ ಅನ್ನೋದು. ದೀಪವನ್ನು ಹಚ್ಕೊಂಡಿದ ನಂತರ ದೀಪಕ್ಕೆ ಅರ್ಶಿನ, ಕುಂಕುಮ, ಅಕ್ಷತೆಯನ್ನು ಅರ್ಪಿಸಿ ಹೂಗಳನ್ನು ಇಟ್ಟು ಅನಂತರ ಅಗರಬತ್ತಿಯನ್ನು ಹಚ್ಕೊಂಡು ಆ ದೀಪವನ್ನೇ ಸಾಕ್ಷಾತ್ ಸೂರ್ಯ ಭಗವಾನ್ ಅಂತ ಅಂದ್ಕೊಂಡು ಪೂಜೆಯನ್ನು ಮಾಡಬೇಕು. ಇನ್ನು ದೀಪ ಎಲ್ಲ ಹಚ್ಚಿದ ನಂತರ, ದೀಪ ಎಲ್ಲ ಹುರಿದು ತಣ್ಣಗಾದ ನಂತರ ಎಕ್ಕದ ಎಲೆಯನ್ನು, ದೀಪವನ್ನು ಹಾಗೆ ದೀಪದ ಕೆಳಗಡೆ ಹಾಕಿರುವಂಥ ಗೋಧಿಯನ್ನು ಏನು ಮಾಡಬೇಕು ಅಂತ ಕೇಳ್ತೀರಾ. ಎಕ್ಕದ ಎಲೆಗಳನ್ನು ಯಾರೂ ತುಳಿದೇ ಇರೋವಂಥ ಕಡೆ ಅಥವಾ ಒಂದು ಮರದ ಕೆಳಗಡೆ ನೀವು ಹಾಕ್ಬಿಡಿ. ಇನ್ನು ಈ ದೀಪವನ್ನು ನೀಟಾಗಿ ತೊಳೆದು ನೀವು ಬೇರೆ ಯಾವುದೇ ಪೂಜೆಗೆ ಉಪಯೋಗಿಸ್ಬೋದು, ಏನೂ ತೊಂದರೆ ಇಲ್ಲ. ಇನ್ನು ದೀಪದ ಕೆಳಗಡೆ ಹಾಕಿರುವಂಥ ಧಾನ್ಯ ಅಂದರೆ ಗೋಧಿ ಏನಿದೆ ಆ ಗೋಧಿಯನ್ನು ಒಂದು ಕವರಲ್ಲಿ ಹಾಕಿ ಆ ಗೋಧಿಯನ್ನು ತಗೊಂಡೋಗಿ ಯಾರಾದರೂ ಬ್ರಾಹ್ಮಣರಿಗೆ ಅಥವಾ ದೇವಸ್ಥಾನದಲ್ಲಿ ಸಿಗೋವಂಥ ಅರ್ಚಕರಿಗೆ ಈ ಧಾನ್ಯದ ಜೊತೆ ಅಂದರೆ ಗೋಧಿಯ ಜೊತೆ ದಕ್ಷಿಣೆಯನ್ನು ಇಟ್ಬಿಟ್ಟು ಅವ್ರಿಗೆ ದಾನವನ್ನು ಮಾಡಬೇಕಾಗತ್ತೆ. ನಿಮ್ಮ ಕೈಲಿ ಎಷ್ಟಾಗುತ್ತೋ ಐವತ್ತು ರೂಪಾಯಿ ಆಗಿರ್ಬೋದು, ನೂರು ರೂಪಾಯಿ ಆಗಿರ್ಬೋದು, ಆ ಗೋಧಿಯ ಜೊತೆ ದಕ್ಷಿಣೆಯನ್ನು ಕೊಟ್ಟು ನವಗ್ರಹಗಳನ್ನು ಒಂಬತ್ತು ಸುತ್ತು ಸುತ್ತು ಹಾಕಿ ದೇವರ ದರ್ಶನವನ್ನು ಮಾಡಿಕೊಂಡು ಅನಂತರ ನೀವು ಮನೆಗೆ ಬರಬೇಕಾಗತ್ತೆ. ಇನ್ನು ರಥಸಪ್ತಮಿಯನ್ನು ಬಿಟ್ಟು ಏಳು ಭಾನುವಾರಗಳು ಈ ದೀಪವನ್ನು ಹಚ್ತೀರಾ ಅಂದರೆ ಏಳು ಭಾನುವಾರಗಳು ದೀಪವನ್ನು ಹಚ್ಚಿರೋದಕ್ಕೆ ಬಳಸಿರುವಂಥ ಗೋಧಿಯನ್ನು ಒಂದು ಸಪ್ರೇಟಾಗಿ ಒಂದು ಕವರಲ್ಲಿ ಸ್ಟೋರ್ ಮಾಡ್ತಾ ಬಂದು ಕೊನೆಯಲ್ಲಿ ಏಳು ವಾರಗಳು ಮುಗ್ದಿದ ನಂತರ ಆ ಒಂದು ಗೋಧಿಯನ್ನು ನೀವು ದಾನ ಮಾಡ್ಬೋದು. ಒಂದು ವಾರ ವಾರನೂ ದಾನ ಮಾಡಬೇಕು ಅನ್ನೋ ಅಗತ್ಯ ಏನೂ ಇಲ್ಲ. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ರಥಸಪ್ತಮಿಯ ದಿವಸ ಹಚ್ಚುವಂಥ ವಿಶೇಷ ದೀಪಾರಾಧನೆ, ಎಕ್ಕದ ಎಲೆ ಹಾಗೆ ಗೋಧಿಯ ಮೇಲೆ ಹಚ್ಚುವಂಥ ದೀಪಾರಾಧನೆನ ಯಾವ ರೀತಿ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಹಾಗೆ ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಬೇರೆಯವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.